ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ.
ವೈಕುಂಠ ಏಕಾದಶಿ ಪ್ರಯುಕ್ತ ಬಾಗೇಪಲ್ಲಿ ಪಟ್ಟಣ ಹೊರವಲಯದ ಶ್ರೀ ಕ್ಷೇತ್ರ ಗಡಿದಂ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಭಾರೀ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದು, ದೇವರ ದರ್ಶನಕ್ಕಾಗಿ ಎಲ್ಲೆಡೆ ಭಕ್ತರ ಸಾಲುಗಳು ಕಂಡುಬಂದವು. ನಸುಕಿನ ಜಾವ ಮೂರು ಗಂಟೆಯಿಂದ ಜಿಟಿ ಜಿಟಿ ಚಳಿಯನ್ನ ಲೆಕ್ಕಿಸದೆ ಛತ್ರಿ, ರೇನ್ಕೋಟ್ ಮುಂತಾದವುಗಳ ಆಶ್ರಯದಲ್ಲಿ ದೇವಾಲಯಕ್ಕೆ ತೆರಳಿದ್ರು. ತಮ್ಮ ಸರದಿ ಬರುವವರೆಗೆ ದೇವರ ನಾಮ ಜಪಿಸುತ್ತಿದ್ದರು. ಮುಕ್ಕೋಟಿ ಏಕಾದಶಿ ದಿನ ದೇವರ ದರ್ಶನ ಪಡೆದ್ರೆ ನಮಗೆ ಒಳಿತಾಗುತ್ತದೆ ಎಂಬ ನಂಬಿಕೆಯಲ್ಲಿ ತಾಲೂಕಿನ ಗ್ರಾಮೀಣ ಮತ್ತು ನಗರ ಪ್ರದೇಶದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಮಕ್ಕಳ ಸಮೇತ ದೇವಾಲಯಕ್ಕೆ ಬಂದಿದ್ರು. ದೇವರ ದರ್ಶನವಾಗುತ್ತಿದ್ದಂತೆಯೇ ಮನದಲ್ಲಿಯೇ ಪ್ರಾರ್ಥನೆ ಸಲ್ಲಿಸಿ ವಿಶೇಷ ಪೂಜೆ ನೆರವೇರಿಸುತ್ತಿದ್ದರು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಕ್ಷೇತ್ರದ ಜನರು ಸುಭಿಕ್ಷವಾಗಿ ಇರುವಂತೆ ಪ್ರಾರ್ಥಿಸಿದರು. ವೈಕುಂಠ ಏಕಾದಶಿ ಪ್ರಯುಕ್ತ ಆಗಮಿಸಿದ ಭಕ್ತಾದಿಗಳಿಗೆ ಲಡ್ಡು ವಿತರಣೆ ಮಾಡಿದರು.
ವೈಕುಂಠ ಏಕಾದಶಿ ಪುಣ್ಯ ದಿನ.
ಈ ಗಡಿದಂ ಕ್ಷೇತ್ರದಲ್ಲಿ ವೆಂಕಟೇಶ್ ಅಪಾರವಾದ ಮಹಿಮೆ ಇದೆ. ಈ ದಿನ ಉತ್ತರ ಬಾಗಿಲಿನಲ್ಲಿ ನಾವು ದರ್ಶನ ಮಾಡಿದ್ರೆ ಸ್ವರ್ಗ ಸಿಗುತ್ತೆ ಅಂತ ಭಾವನೆ. ಆ ದೇವ್ರ ದಯೆಯಿಂದ ಈ ಭಾಗಕ್ಕೆ ಒಳ್ಳೆ ಮಳೆ ಬೆಳೆ ಬಂದು ಎಲ್ಲ ಕ್ಷೇತ್ರದ ಜನತೆ ಆರೋಗ್ಯದಿಂದಿರಬೇಕು ಅಂತ ಭಗವಂತನಲ್ಲಿ ಬೆಳಗ್ಗೆನೇ ಬಂದು ನಾನು ಬೇಡಿಕೊಂಡು ದೇವರಿಗೆ ನನ್ನ ಸಮರ್ಪ ಅರ್ಪಿಸಿ ಈ ದಿನ ಜನರು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ತಮ್ಮ ಮಾಧ್ಯಮ ಮುಖಾಂತರ ನಾನು ಕೋರ್ತಾ ಇದ್ದೀನಿ.
ಇನ್ನು ಸತಿಪತಿ ಸಮೇತ ದೇವಾಲಯಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದ ತಹಶೀಲ್ದಾರ್ ಮನೀಷಾ ಮಹೇಶ್ ಪತ್ರಿ ಮತ್ತು ಪತಿ ಗೌರಿಬಿದನೂರು ತಹಶೀಲ್ದಾರ್ ಮಹೇಶ್ ಪತ್ರಿ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಯಾವುದೇ ರೀತಿಯ ಅಜಾಗರೂಕತೆ ನಡೆಯದಂತೆ ತಹಶೀಲ್ದಾರ್ ಮನೀಷಾ ಮಹೇಶ್ ಪತ್ರಿ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ದೇವಾಲಯದವರು ವಿಶೇಷ ಕಾಳಜಿ ವಹಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ, ವೇದ ಪಂಡಿತ್ ಡಾಕ್ಟರ್ ಅಶ್ವಥ್ ನಾರಾಯಣ ಗುರೂಜಿ, ಕಾಂಗ್ರೆಸ್ ಮುಖಂಡರಾದ ಶಿವರಾಮ್ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರ್ಕೆಟ್ ನರೇಂದ್ರ, ಗುತ್ತಿಗೆದಾರ ಮಲ್ಲಿಕಾರ್ಜುನ ರೆಡ್ಡಿ, ಶ್ರೀನಿವಾಸ ನಾಯಕ್, ಮಂಜುನಾಥ, ರಾಹುಲ್, ಪ್ರಧಾನ ಅರ್ಚಕರಾದ ಪ್ರಕಾಶ್ ರಾವ್, ಕೆ ಶ್ರೀನಿವಾಸಮೂರ್ತಿ ಮತ್ತಿತರರು ಹಾಜರಿದ್ದರು. Subbu, E news TV, Bagepalli.